ಎಲ್ರಿಗೂ ನಮಸ್ಕಾರ, ಮಾತೆರೆಗ್ಲ ನಮಸ್ಕಾರ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಕೂಡ ಮಾಡಿ. ಇವತ್ತು ಸಂಖ್ಯೆ 5 ಅಂದರೆ ಬುಧನ ಆಡಳಿತಕ್ಕೆ ಒಳಪಟ್ಟಿರುವಂತಹ ಸಂಖ್ಯೆ 5, 14 ಹಾಗೂ 23 ಈ ಸಂಖ್ಯೆಗಳ ಗುಣಲಕ್ಷಣ ಸ್ವಭಾವಗಳನ್ನು ನಾವು ನೋಡೋಣ. 5, 14 ಹಾಗೂ 23 ಈ ಸಂಖ್ಯೆಯಲ್ಲಿ ಯಾರೆಲ್ಲ ಜನಿಸಿರ್ತೀರೋ ನೀವೆಲ್ಲರೂ ಬುಧ ಮಹಾಶಯನ ಆಡಳಿತಕ್ಕೆ ಒಳಪಟ್ಟಿರ್ತೀರಾ. ಅದೇ ರೀತಿ ಯಾರ ಅದೃಷ್ಟದ ಸಂಖ್ಯೆ ಹಾಗೂ ಯಾರ ನಾಮ ಸಂಖ್ಯೆ 5 ಆಗಿರುತ್ತೋ ಇವರಲ್ಲಿ ಎಲ್ಲರಲ್ಲೂ ಕೂಡ ಬುಧನ ಗುಣಲಕ್ಷಣಗಳನ್ನ ನಾವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಸೌರವ್ಯೂಹದಲ್ಲಿ ಬುಧ ಅತ್ಯಂತ ಸಣ್ಣ ಗ್ರಹವಾಗಿದ್ದು ಹಸಿರು ಗ್ರಹ ಕೂಡ ಹೌದು. ಅತ್ಯಂತ ತೀಕ್ಷ್ಣ ಬುದ್ಧಿಯುಳ್ಳಂತಹ ಬುಧ ಗ್ರಹ ಒಂದು ಕ್ಷಣ ಕೂಡ ಸುಮ್ಮನೆ ಇರ್ಲಿಕ್ಕಾಗದಿರುವಂತಹ ಗ್ರಹ. ಯಾಕಂದ್ರೆ ಯಾವ್ದಾದ್ರೂ ಒಂದು ಕೆಲಸ ಕಾರ್ಯದಲ್ಲಿ ನಿರಂತರವಾಗಿ ಮಾಡ್ತಾ ಇರುತ್ತೆ. ನಿರಂತರವಾದ ಯೋಚನೆ, ನಿರಂತರವಾದ ಕಾರ್ಯಚಟುವಟಿಕೆ ಇವುಗಳಲ್ಲಿ ಬುಧ ಗ್ರಹ ತುಂಬಾ ಹೆಸರುವಾಸಿಯಾಗಿರುವಂಥದ್ದು. ಅದೇ ರೀತಿ ಈ 5, 14, 23ರಂದು ಜನಿಸಿರೋರಲ್ಲಿ ಈ ಗುಣಲಕ್ಷಣಗಳು ಅತಿ ಹೆಚ್ಚಾಗಿ ಕಾಣಲಿಕ್ಕೆ ಸಿಗುತ್ತೆ. ಮಕ್ಕಳಲ್ಲಿ ಮಕ್ಕಳಾಗಿಯೂ, ತರುಣರಲ್ಲಿ ತರುಣರಾಗಿಯೂ, ಹಿರಿಯರಲ್ಲಿ ಹಿರಿಯರಾಗಿಯೂ ವರ್ತಿಸ್ತಾರೆ. ಯಾವ ಯಾವ ಕಾಲಕ್ಕೆ ಯಾವ ಯಾವ ಸಂದರ್ಭಕ್ಕೆ ಯಾವ ರೀತಿ ವರ್ತಿಸಬೇಕು ಎನ್ನುವುದು ಸಂಖ್ಯೆ 5ನೇಯವರಿಗೆ ಸರಿಯಾಗಿ ತಿಳಿದಿರೋದ್ರಿಂದ ಹೆಚ್ಚಾಗಿ ಇವರು ಯಾವ ಯಾವ ವಯಸ್ಸಿನಲ್ಲಿ ಅನುಗುಣವಾಗಿ ಅದಕ್ಕೆ ಬೇಕಾದ ಹಾಗೆ ಅದೇ ರೀತಿ ಇವರು ವರ್ತನೆ ಮಾಡ್ತಾರೆ. ಮಕ್ಕಳಿಗೂ ಮಕ್ಕಳ ಹಾಗೆ ಇರ್ತಾರೆ, ತರುಣರಿಗೆ ತರುಣರಾಗಿ ಇರ್ತಾರೆ. ಅದೇ ರೀತಿ ವಯಸ್ಕರಲ್ಲಿ ಅಂದರೆ ವಯೋವೃದ್ಧರಲ್ಲಿ ಅವರದೇ ಅನುಭವದ ಥರ ಮಾತನಾಡುವಂತಹ ಚಾಣಾಕ್ಷತನೆಯನ್ನು ಸಂಖ್ಯೆ 5ನೇವರು ಹೊಂದಿರ್ತಾರೆ. ಬುಧನು ಆಗಿಂದಾಗೆ ವಕ್ರನಾಗಿರೋದ್ರಿಂದ ಬುಧನ ವ್ಯಕ್ತಿಗಳು ಆಗಾಗ ನಿರಾಶವಾದಿಗಳಾಗ್ತಾರೆ, ಮಾನಸಿಕ ಕಿರಿಕಿರಿಯಿಂದ ಕೂಡ ಕುಗ್ಗಿ ಹೋಗ್ತಾರೆ. ಇದರಿಂದ ಒಂದು ರೀತಿಯ ಮನಸ್ಸಿಗೆ ನೆಮ್ಮದಿ ಇಲ್ಲದಂತಾಗ್ತದೆ ಹಾಗೂ ದೇಹಕ್ಕೂ ಕೂಡ ಅಷ್ಟೊಂದು ಉಲ್ಲಾಸ ಇರೋದಿಲ್ಲ. ಇದು ಹೆಚ್ಚಾಗಿ ಡಿಸೆಂಬರ್ ಸೆಪ್ಟೆಂಬರ್ ತಿಂಗಳಲ್ಲಿ ಹೆಚ್ಚಾಗಿ ಈ ರೀತಿ ಇರುತ್ತೆ. ಖರ್ಚು ಮಾಡಲಿಕ್ಕೆ ಹಿಂಜರಿದ್ರೂ ಕೂಡ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಧಾರಾಳವಾಗಿ ಖರ್ಚು ಮಾಡ್ತಾರೆ. ಕೆಲವೊಮ್ಮೆ ಹಣದ ಏರುಪೇರು ಸಾಕಷ್ಟು ಇದ್ರೂ ಕೂಡ ಹಣವನ್ನ ಇವರು ಕಾಯ್ದಿರಿಸ್ಕೊಂಡಿರ್ತಾರೆ. ಹಣ ಬೇಕು ಎಂದು ಯೋಚಿಸುವಷ್ಟರಲ್ಲಿ ಯಾವುದೋ ಒಂದು ರೂಪದಲ್ಲಿ ಹಣ ಬಂದು ಇವರ ಕೈ ಸೇರಿರುತ್ತೆ. ಯಾಕಂದ್ರೆ ಇವರು ತುಂಬಾ ಅದೃಷ್ಟವಂತರು. ಒಂದೇ ಕಡೆಯಿಂದ ಹಣ ಅಲ್ಲ, ನಾಲ್ಕೈದು ಕಡೆಯಿಂದ ನಾಲ್ಕೈದು ಮೂಲಗಳಿಂದ ಇವರಿಗೆ ಹಣ ಬರುತ್ತೆ. ಇದೇ ರೀತಿ ಬಂದ ಹಣವನ್ನ ವ್ಯಾಪಾರದಲ್ಲಿ ಇವರು ತೊಡಗಿಸಿಕೊಳ್ಳೋದ್ರಿಂದ ಅಧಿಕ ಲಾಭಗಳು ಕೂಡ ಬರುತ್ತೆ. ಇನ್ನು ಬಿಸ್ನೆಸ್ನ ವಿಷಯದಲ್ಲಿ ಪಾರ್ಟ್ನರ್ಶಿಪ್ಗೆ ಸಂಖ್ಯೆ 5 ಒಂದು ಒಳ್ಳೆಯ ಸಂಖ್ಯೆ ಅಂತಲೇ ಹೇಳ್ಬೋದು. ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅಲ್ಲಿ ಸಂಖ್ಯೆ 5 ತುಂಬಾ ನಂಬಿಕಸ್ತೆಯ ಶಿಸ್ತಿನ ಒಂದು ಸಂಖ್ಯೆ. 5ನೇ ಸಂಖ್ಯೆಯವರು ಯಾವಾಗಲೂ ಪಾರ್ಟ್ನರ್ಶಿಪ್ನಲ್ಲಿ ಮೋಸ ಮಾಡೋದಿಲ್ಲ, ತುಂಬಾ ನಂಬಿಕಸ್ಥರು.
ಐದನೇ ಸಂಖ್ಯೆಯವರು. ವಿಶೇಷವಾಗಿ ಸಂಖ್ಯೆ ಐದನೆಯವರು ತುಂಬಾ ನಂಬಿಕಸ್ಥರು ಪಾರ್ಟ್ನರ್ಶಿಪ್ ಬಿಸ್ನೆಸ್ನಲ್ಲಿ. 5, 14, 23 ಈ ಸಂಖ್ಯೆಯಲ್ಲಿ ಜನಿಸಿದವರು ಎಲ್ಲರೂ ಕೂಡ ಪ್ರವಾಸವನ್ನು ತುಂಬಾ ಇಷ್ಟಪಡ್ತಾರೆ. ಪ್ರವಾಸವನ್ನು ಮಾಡ್ತಾ ಮಾಡ್ತಾ ತಮ್ಮ ಜ್ಞಾನವನ್ನ ಹೆಚ್ಚಿಸ್ಕೊಳ್ತಾರೆ. ಕೆಲವರು ಬೇರೆ ಬೇರೆ ದೇಶಗಳಲ್ಲಿ ಅಥವಾ ಹುಟ್ಟಿದ ಊರಿನಿಂದ ಬೇರೆ ಬೇರೆ ಊರುಗಳಿಗೆ ಹೋಗ್ತಾ ಇದ್ದ ಹಾಗೆ ಆ ಪ್ರಕೃತಿಯನ್ನು, ಅಲ್ಲಿಯ ದಿನವನ್ನು ಅಥವಾ ಅನುಭವವನ್ನು ಸವಿತಾ ಸವಿತಾ ಜೀವನವನ್ನ ಇವರು ಚೆನ್ನಾಗಿ ಕಳೀತಾರೆ. ಇನ್ನು 5, 14 ಮತ್ತು 23 ಈ ಸಂಖ್ಯೆಗಳಲ್ಲಿ 23ರಂದು ಜನಿಸಿದವರು ಅದೃಷ್ಟವಂತರು. ಸಂಖ್ಯೆ 5 ಮತ್ತು 14 ಈ ಸಂಖ್ಯೆಯಲ್ಲಿ ಜನಿಸಿದವರಿಗೆ ಕೆಲವೊಮ್ಮೆ ಮನೆಯಿಂದಲೇ ವಿರೋಧಗಳು ವ್ಯಕ್ತವಾಗ್ತವೆ, ಎಲ್ಲದಕ್ಕೂ ಕೂಡ ಪ್ರೋತ್ಸಾಹ ದೊರೆಯುವುದಿಲ್ಲ. ಆದರೆ ಸಂಖ್ಯೆ 23ರಲ್ಲಿ ಜನಿಸಿದವರಿಗೆ ಮನೆಯಿಂದ, ಹಿರಿಯರಿಂದ, ಸಹೋದ್ಯೋಗಿಗಳಿಂದ, ರಾಜಕಾರಣಿಯಿಂದ, ಹೀಗೆ ಸರ್ಕಾರದಿಂದ ಹಲವಾರು ರೀತಿಯಲ್ಲಿ ಎಲ್ಲ ರೀತಿಯ ಒಂದು ಪ್ರೋತ್ಸಾಹಗಳು ಇವರಿಗೆ ದೊರೆಯುವುದರಿಂದ ಇವರು ಜೀವನದಲ್ಲಿ ತುಂಬಾ ಮಟ್ಟಿನ ಏರುಪೇರುಗಳನ್ನು ಕಾಣೋದಿಲ್ಲ. ಒಂದು ರೀತಿಯಲ್ಲಿ ಇವರಿಗೆ ಎಲ್ಲ ರೀತಿಯ ಸಹಕಾರಗಳು ಸಿಗುತ್ತೆ. ಇನ್ನು ಐದನೇ ಸಂಖ್ಯೆಯಲ್ಲಿ ಜನಿಸಿದವರು ಹಠಮಾರಿಗಳಾಗಿರ್ತಾರೆ. ತಮ್ಮ ಸ್ವಂತ ಶ್ರಮದಿಂದ ಮೇಲೆ ಬಂದಿರ್ತಾರೆ. ಪ್ರಣಯ ಮತ್ತು ಪ್ರಸಂಗಗಳಲ್ಲಿ ಇವರು ಅದೃಷ್ಟವಂತರು. ಇವರು ಯಾವ ರೀತಿ ನೆನೆಸ್ತಾರೋ ಅದೇ ರೀತಿಯ ಜೀವನ ಇವರಿಗೆ ಸಿಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಸಂಖ್ಯೆ ಐದನೆಯ ಗಂಡಸರಿಗಿಂತ ಸಂಖ್ಯೆ 5ರ ಹೆಂಗಸರು ತುಂಬಾ ಆಕರ್ಷಣೀಯ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ನೋಡ್ಲಿಕ್ಕೂ ತುಂಬಾ ಸುಂದರವಾಗಿರ್ತಾರೆ ಹಾಗೂ ಮೃದುವಾದಂತಹ ಮಾತು, ಒಳ್ಳೆಯ ಮೈಕಟ್ಟು, ಉತ್ತಮವಾದಂತಹ ಹಾಡುಗಾರಿಕೆ, ಹಾಸ್ಯಗಾರಿಕೆ, ಇದರಿಂದಾಗಿ ಇವರು ಎಲ್ಲರ ಮನಸ್ಸನ್ನ ಹೆಚ್ಚಾಗಿ ಗಮನ ಸೆಳೀತಾರೆ. ಆದ್ರೆ ಇವರಿಗೆ ಸಣ್ಣ ಪ್ರಾಯದಲ್ಲೇ ಮದುವೆ ಆದ್ರೆ ಒಳಿತು. ತುಂಬಾ ಪ್ರಾಯ ಹೋದ್ರೆ ಇವರು ಒಳ್ಳೆಯ ಗಂಡನನ್ನು ಆರಿಸೋದ್ರಲ್ಲಿ ವಿಫಲರಾಗ್ತಾರೆ. ಆದ್ರೂ ಕೂಡ ಮುಂದಿನ ದಿನಗಳಲ್ಲಿ ಇವರು ತಮ್ಮ ಜೀವನದ ಅರ್ಧ ಭಾಗದ ನಂತರ ವ್ಯಾಪಾರ ವ್ಯವಹಾರಗಳಲ್ಲಿ ತೊಡಗಿಸಿಕೊಳ್ತಾರೆ ಮತ್ತು ಸಮಾಜ ಸೇವೆಯಲ್ಲಿ ಇವರು ಕಾಲ ಕಳೀತಾರೆ. ಜೂನ್ 20 ಹಾಗೂ ಆಗಸ್ಟ್ 21ರಿಂದ ಸೆಪ್ಟೆಂಬರ್ 20 ಈ ಸಮಯಗಳು ತುಂಬಾ ಅತ್ಯಂತ ಬಲವಾದಂತಹ ಕಾಲ. ಈ ಕಾಲದಲ್ಲಿ ನೀವು ಒಳ್ಳೆಯ ಯಾವುದೇ ರೀತಿ ಕಾರ್ಯಗಳಿಗೆ ಚಾಲನೆಯನ್ನು ನೀಡಬಹುದು. ಯಾವುದೇ ಹೊಸ ವಿಷಯಗಳು, ಮನೆ, ವಾಹನ, ಈ ರೀತಿಯ ಒಳ್ಳೊಳ್ಳೆ ಅಥವಾ ಯಾವುದಾದ್ರೂ ಉದ್ಯೋಗಕ್ಕೆ ನೀವು ಹಣವನ್ನು ಹಾಕೋದಾದ್ರೆ, ಹೂಡಿಕೆ ಮಾಡೋದಾದ್ರೆ ಈ ಸಮಯ ನಿಮಗೆ ಅತ್ಯಂತ ಪ್ರಶಸ್ತ ಕಾಲ. ಸಂಖ್ಯೆ 5, 14 ಹಾಗೂ 23 ಈ ಸಂಖ್ಯೆಯಲ್ಲಿ ಯಾರೆಲ್ಲ ಜನಿಸಿರ್ತೀರೋ ಇವರು ಅತಿ ಹೆಚ್ಚಾಗಿ ಜೂಜು, ಲಾಟ್ರಿ ಮತ್ತು ಮ್ಯೂಚುವಲ್ ಫಂಡ್ ಇಂಥ ಫಂಡ್ಗಳಲ್ಲಿ ಇನ್ವೆಸ್ಟ್ ಅನ್ನು ಮಾಡೋದ್ರಿಂದ, ಇವುಗಳಿಗೆ ದುಡ್ಡನ್ನು ಹಾಕೋದ್ರಿಂದ ಅಧಿಕ ಲಾಭವನ್ನ ಗಳಿಸ್ತಾರೆ. ಯಾವಾಗಲೂ ಹಣವನ್ನ ಮಾಡುವಂತಹ ಸುಲಭವಾದಂತಹ ಉಪಾಯಗಳನ್ನ ಸಂಖ್ಯೆ 5ನೇವರು ಯಾವಾಗಲೂ ನೋಡ್ತಾ ಇರ್ತಾರೆ, ಸುಲಭವಾಗಿ ಯಾವ ರೀತಿಯಲ್ಲಿ ಹಣ ಮಾಡಬಹುದು ಅಂತ. ಆಮೇಲೆ ಸಂಖ್ಯೆ 5ನೇಲಿ ಜನಿಸಿದವರು ಎಲ್ಲರೂ ಕೂಡ ಅನುಕೂಲ ಪ್ರಿಯರು, ಅಂದ್ರೆ ಸ್ವಂತ ಮನೆ, ಕಾರು, ಆಭರಣ ಇತ್ಯಾದಿಗಳಂತಹ ಪ್ರಿಯರು. ತಮ್ಮ ಸುಖಕ್ಕಾಗಿ, ತಮ್ಮ ಆಸೆಗಳಿಗಾಗಿ ಎಷ್ಟು ಹಣವನ್ನು ಬೇಕಾದರೂ ಖರ್ಚು ಮಾಡ್ಲಿಕ್ಕೆ ಹಿಂಜರಿಯುವುದಿಲ್ಲ. ಯಾಕಂದ್ರೆ ಸಂಖ್ಯೆ 5ನೇವರು ಅನುಕೂಲ ಪ್ರಿಯರಾಗಿರೋದ್ರಿಂದ ಇಂತಹ ಎಲ್ಲ ವಿಷಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತಾರೆ. ವಿಶೇಷವಾಗಿ ಇವರು ತುಂಬಾ ತೀಕ್ಷ್ಣ ಬುದ್ಧಿಯುಳ್ಳವರಾಗಿರ್ತಾರೆ. ಯಾರ ಮನಸ್ಸಲ್ಲಿ ಏನು ಯೋಚನೆಗಳು ನಡೀತಾ ಇದೆ ಅನ್ನೋದನ್ನು ತಕ್ಷಣಕ್ಕೆ ತಿಳಿದುಕೊಂಡು ಅದಕ್ಕೆ ತಕ್ಕಂತೆ ಇವರು ವರ್ತಿಸ್ತಾರೆ. ತನ್ನ ಇಳಿ ವಯಸ್ಸಿನಲ್ಲಿ ಕೆಲವರು ಎಷ್ಟೇ ವಯಸ್ಸಾಗಿದ್ರು ಕೂಡ ನೋಡ್ಲಿಕ್ಕೆ ಇನ್ನೂ ಯುವಕರಂತೆ ಕಾಣ್ತಾರೆ. ಈ ಕಾಣೋ ರೀತಿಯಿಂದಾಗಿ ಸುತ್ತಮುತ್ತಲಿನ ಜನರು ಕೂಡ ಇವರನ್ನ ವಿಶೇಷವಾಗಿ ನೋಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ಇವರು ಬುಧನ ಆಡಳಿತಕ್ಕೆ ಒಳಪಟ್ಟಿರೋದ್ರಿಂದ, ಬುಧ ಸೌರವ್ಯೂಹದಲ್ಲಿ ತುಂಬಾ ಸಣ್ಣ ಆಗಿರೋದ್ರಿಂದ ಈ ಬುಧನ ಗುಣ ಸ್ವಭಾವವನ್ನು ಯಾವ ಸಂಖ್ಯೆ ಹೊಂದಿರುತ್ತೋ, ಅಂದ್ರೆ 5, 14, 23 ಈ ಸಂಖ್ಯೆಯಲ್ಲಿ ಯಾರೆಲ್ಲ ಜನಿಸಿರ್ತಾರೋ ಅಥವಾ ಯಾರ ಮನಸತ್ವದ ಸಂಖ್ಯೆ, ಅದೃಷ್ಟದ ಸಂಖ್ಯೆ, ನಾಮ ಸಂಖ್ಯೆ, ಈ ಸಂಖ್ಯೆಗಳು 5 ಯಾರಲ್ಲಿ ಬರುತ್ತೋ ಇವರೆಲ್ಲರೂ ಕೂಡ ಬುಧನ ಆಡಳಿತಕ್ಕೆ ಒಳಪಟ್ಟಿರ್ತಾರೆ. ಅದೇ ರೀತಿ ಬುಧನ ಗುಣಲಕ್ಷಣಗಳನ್ನು ಕೂಡ ಹೊಂದಿರ್ತಾರೆ. ಅದರಲ್ಲಿ ಮುಖ್ಯವಾದಂಥದ್ದು ಇವರ ತೀಕ್ಷ್ಣ ಬುದ್ಧಿ, ಮೃದು ಸ್ವಭಾವ, ಆಕರ್ಷಣೀಯ ವ್ಯಕ್ತಿತ್ವ, ಒಳ್ಳೆಯ ಮಾತುಗಾರಿಕೆ, ನಯವಾದ ಮಾತುಗಾರಿಕೆ, ಇವರ ಮಾತನಾಡುವ ಶೈಲಿ, ಇವರ ಮಾತನಾಡುವ ರೀತಿ, ಇವುಗಳ ಎಲ್ಲ ಗಮನಿಸಿದ್ರೆ ಶತ್ರುಗಳು ಕೂಡ ಒಂದು ಕ್ಷಣ ಕುತ್ಕೊಂಡ್ಬಿಡ್ತಾರೆ. ಅಂದ್ರೆ ಇವರ ಮೇಲೆ ಎಷ್ಟು ಸಿಟ್ಟಿದ್ರು ಕೂಡ ಅವರ ಮಾತನಾಡುವ ಶೈಲಿ ಆಗಿರ್ಬೋದು, ವಿವರಣೆ ಕೊಡುವಂತಹ ರೀತಿ ಆಗಿರ್ಬೋದು, ಅವರ ಆಕರ್ಷಣೀಯ ವ್ಯಕ್ತಿತ್ವವಾಗಿರ್ಬೋದು, ಇದನ್ನೆಲ್ಲ ನೋಡ್ಕೊಂಡು ಆ ಶತ್ರುಗಳು ಕೂಡ ಒಂದು ಕ್ಷಣ ಇವರ ಮಿತ್ರರನ್ನಾಗಿ ಮಾಡಿಕೊಂಡ್ಬಿಡ್ತಾರೆ ಸಂಖ್ಯೆ 5ನೇವರು. ಆಮೇಲೆ ಇವರು ವಯಸ್ಸಾದಂತೆಲ್ಲ ಹೆಚ್ಚು ಯುವಕರಾಗೇ ಕಾಣ್ತಾರೆ. ಗಂಡಸರಾದ್ರೆ ಹೆಚ್ಚು ಯುವಕರಾಗಿ ಅಂದ್ರೆ ತುಂಬಾ ಫಿಟ್ನೆಸ್ ಅಂತ ಹೇಳ್ತೀವಲ್ಲ, ಯೋಗ, ಧ್ಯಾನ, ವ್ಯಾಯಾಮ, ಇದೇ ರೀತಿ ಎಷ್ಟು ಆಹಾರಗಳನ್ನು ತೆಗೆದುಕೊಳ್ಬೇಕು, ಯಾವ ರೀತಿ ತೆಗೆದುಕೊಳ್ಬೇಕು, ಯಾವ ಆಹಾರವನ್ನು ತೆಗೆದುಕೊಂಡ್ರೆ ಯಾವ ರೀತಿಯಂತಹ ನಮಗೆ ಪ್ರಯೋಜನ ಆಗುತ್ತೆ, ಇದನ್ನೆಲ್ಲ ತಿಳ್ಕೊಂಡು ಸರಿ ಪ್ರಮಾಣದಲ್ಲಿ ಆಹಾರವನ್ನು ಕೂಡ ಸೇವನೆ ಮಾಡ್ತಾ ಇವರ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ತಾರೆ. ಈ ರೀತಿ ಕಾಪಾಡಿಕೊಳ್ಳೋದ್ರಿಂದ ಇವರು ವಯಸ್ಸಾದಂತೆಲ್ಲ ಇನ್ನೂ ಹೆಚ್ಚು ಯುವಕರಾಗಿ ಕಾಣಲಿಕ್ಕೆ ಶುರುವಾಗ್ತಾರೆ. ಆಗ ಇವರ ಸುತ್ತಮುತ್ತಲೂ ಕೂಡ ತುಂಬಾ ಜನರು ಸೇರ್ಲಿಕ್ಕೆ ಶುರು ಮಾಡ್ತಾರೆ.
ಇಳಿ ವಯಸ್ಸಿನಲ್ಲೂ ಕೂಡ ಇಷ್ಟು ಯುವಕರಾಗಿ ಕಾಣ್ತಿದ್ದೀರಾ ಅನ್ನುವಂತಹ ಒಂದು ಮಾತನ್ನು ಎಲ್ಲರೂ ಸಂಖ್ಯೆ 5ನೇಯವರಿಗೆ ಹೇಳ್ತಾರೆ. ಹಣವನ್ನು ಖರ್ಚು ಮಾಡ್ಲಿಕ್ಕೆ ಹಿಂಜರಿದ್ರು ಕೂಡ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಧಾರಾಳವಾಗಿ ಹಣವನ್ನ ಖರ್ಚು ಮಾಡ್ತಾರೆ. ಕೆಲವೊಮ್ಮೆ ಹಣದ ವಿಷಯದಲ್ಲಿ ಸಾಕಷ್ಟು ಏರುಪೇರುಗಳು ಇದ್ರೂ ಕೂಡ ಇವರು ತಮ್ಮ ಹಣವನ್ನು ಒಳ್ಳೆಯ ವಿಷಯಗಳಿಗಾಗಿ ಕಾಯ್ದಿರಿಸ್ತಾರೆ ಮತ್ತು ಇವರಿಗೆ ಸಮಯದ ಬೆಲೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಸಮಯವನ್ನ ಇವರು ವ್ಯರ್ಥ ಮಾಡೋದಿಲ್ಲ, ಸಮಯವನ್ನು ಪೋಲು ಮಾಡೋದಿಲ್ಲ. ಅವಸರವಸರವಾಗಿ ಇವರ ಕೆಲಸ ಕಾರ್ಯಗಳನ್ನೆಲ್ಲ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾರೆ. ಇನ್ನು ಕಲೆಯ ಮೇಲೆ ವಿಶೇಷವಾದಂತಹ ಆಸಕ್ತಿ, ಕಲಾಭಿಮಾನಿಯವರು ಕವನಗಳ ಮೂಲಕ ತಮ್ಮ ಒಂದು ಆಸೆಯನ್ನ, ಬಯಕೆಗಳನ್ನ ಕವನಗಳ ಮೂಲಕ ಇವರು ವ್ಯಕ್ತಪಡಿಸುವಂತಹ ಸ್ವಭಾವ ಉಳ್ಳವರು. ಇವರ ತಾರುಣ್ಯ ಮೆದುಳು ಪಾದರಸದಂತೆ ಕೆಲಸ ಮಾಡಿ ಪ್ರಬುದ್ಧವಾದಂತಹ ಯೋಚನೆಗಳನ್ನ ಮಾಡ್ತಾ ಇರೋದ್ರಿಂದ ಇವರ ಬಳಿ ಅನೇಕ ಜನರು ಸಲಹೆಗಳನ್ನ ಕೇಳಲಿಕ್ಕೆ ಬರ್ತಾರೆ. ಇವರ ಬಳಿ ಎಷ್ಟೇ ಜನರು ಬಂದರೂ ಕೂಡ ಇವರು ಅದಕ್ಕೆ ತಕ್ಕ ಹಾಗೆ, ಅವರ ಸಂದರ್ಭಕ್ಕೆ ತಕ್ಕ ಹಾಗೆ ಪರಿಹಾರವನ್ನು ಕ್ಷಣ ಮಾತ್ರದಲ್ಲಿ ತಿಳಿಸ್ಕೊಡ್ತಾರೆ. ಇವರ ತರ್ಕಬದ್ಧ ಯೋಚನೆಗಳಿಂದ ಒಳ್ಳೆಯ ಉಪಾಯಗಳು, ಒಳ್ಳೆಯ ಯೋಚನೆಗಳು ಬಂಪರ್ ಇದ್ದಾಗೆ ಬಾಕಿ ಜನರಿಗೆ ಇವರ ಉಪಾಯಗಳು ತುಂಬಾ ಒಳ್ಳೆ ಕೆಲಸವನ್ನ ಮಾಡುತ್ತೆ. ಆದ್ರಿಂದ ಸಂಖ್ಯೆ 5ನೇವರು ತುಂಬಾ ಸೂಕ್ಷ್ಮ ಬುದ್ಧಿಯುಳ್ಳ ವ್ಯಕ್ತಿಗಳಾಗಿರ್ತಾರೆ. ಹಾಗಾಗಿ ಇವರ ಯೋಚನೆಗಳನ್ನು ನೋಡಿ ಸಾಕಷ್ಟು ಜನರು ಇವರ ಬಳಿ ಸಲಹೆಗಳನ್ನ ಪಡಿಲಿಕ್ಕೆ ಬರ್ತಾರೆ. ಇನ್ನು ಸಂಖ್ಯೆ 5ನೇವರು ಯಾವುದೇ ಸಂಖ್ಯೆಯ ವ್ಯಕ್ತಿಗಳನ್ನ ಸುಲಭವಾಗಿ ಮಿತ್ರರನ್ನಾಗಿ ಮಾಡ್ತಾರೆ. ಯಾವುದೇ ಸಂಖ್ಯೆಯ ವ್ಯಕ್ತಿಗಳ ಜೊತೆ ಇವರು ಶೀಘ್ರವಾಗಿ ಹೊಂದಾಣಿಕೆಯನ್ನ ಮಾಡ್ತಾರೆ. ಅದೇ ರೀತಿ ಸಾಕಷ್ಟು ಬೇಗ ಮಿತ್ರರನ್ನಾಗಿ ಕೂಡ ಮಾಡ್ತಾರೆ. ಬುಧವಾರ ಹಾಗೂ ಶುಕ್ರವಾರ ಸಂಖ್ಯೆ 5, 14, 23ರಂದು ಜನಿಸಿದವರಿಗೆ ತುಂಬಾ ಒಳ್ಳೆಯದು. ಅದರಲ್ಲೂ ವಿಶೇಷವಾಗಿ ಯಾವ ಬುಧವಾರ ಮತ್ತು ಶುಕ್ರವಾರ 5, 14, 23 ಈ ತಾರೀಕಿನಿಂದ ಬರುತ್ತೋ ಆ ದಿನ ಇನ್ನಷ್ಟು ಮತ್ತಷ್ಟು ನಿಮಗೆ ಒಳ್ಳೆಯ ಕಾಲ. 5, 14 ಹಾಗೂ 23 ಈ ಸಂಖ್ಯೆಯ ಜನರ ಬಳಿ ಇರುವಂತಹ ಸಹೋದ್ಯೋಗಿಗಳಾಗಿರ್ಬೋದು ಅಥವಾ ಬಂಧು ಮಿತ್ರರು ಯಾರೇ ಆಗಿದ್ರು ಕೂಡ ತಮ್ಮ ಬಳಿ ಯಾರೆಲ್ಲ ಬರ್ತಾರೆ ಅವರ ಮನಸ್ಸಿನ ಆಸೆಯನ್ನ ಚಿಟ್ಕಿ ಹೊಡೆಯುವಷ್ಟರಲ್ಲಿ ಇವರು ತಿಳ್ಕೊಂಡ್ ಬಿಟ್ಟಿರ್ತಾರೆ ಹಾಗೂ ಅದೇ ರೀತಿ ಅದಕ್ಕೆ ತಕ್ಕಂತೆ ವರ್ತನೆಯನ್ನು ಕೂಡ ಮಾಡ್ತಾರೆ. ಜೊತೆ ಜೊತೆಗೆ ಸಂಖ್ಯೆ 5ನೇಯವರಲ್ಲಿ ಇರುವಂತಹ ವಿಶೇಷವಾದಂತಹ ತೀಕ್ಷ್ಣ ಬುದ್ಧಿ ಇರೋದ್ರಿಂದ ಇವರ ಗ್ರಹಣ ಶಕ್ತಿ, ಗ್ರಹಿಕೆ ತುಂಬಾ ಉತ್ತಮವಾಗಿರೋದ್ರಿಂದ ಯುವರಾಜನ ಎಲ್ಲಾ ಗುಣಲಕ್ಷಣಗಳು ಬುಧ ಕಾಣ್ಬೋದು. ಆಮೇಲೆ ಎಂಥ ಒಂದು ನೋವಿನ ಸಂದರ್ಭಗಳು ಇದ್ರೂ ಕೂಡ, ನೋವಿನ ಸನ್ನಿವೇಶ ಇದ್ರೂ ಕೂಡ ಇವರ ಮುಖದಲ್ಲಿ ಒಂದು ನಗುವನ್ನ ನಾವು ಕಾಣ್ಬೋದು. ಇವರು ನಿರ್ಧಾರಗಳನ್ನು ಕ್ಷಣ ಮಾತ್ರದಲ್ಲಿ ತೆಗೆದುಕೊಳ್ಳುವವರಾಗಿರ್ತಾರೆ. ಅದೇ ರೀತಿ ತಮ್ಮ ನಿರ್ಧಾರಗಳನ್ನು ಕ್ಷಣ ಮಾತ್ರದಲ್ಲಿ ಬದಲಾವಣೆ ಮಾಡಿಕೊಳ್ಳುವವರಾಗಿರ್ತಾರೆ. ಆದ್ರೂ ಕೂಡ ಇವರು ಹಣ ಮಾಡುವಂತಹ ಸುಲಭ ಮಾರ್ಗಗಳನ್ನ ಹುಡುಕ್ತಾ ಇರ್ತಾರೆ. ಯಾಕಂದ್ರೆ ಇವರಿಗೆ ದೀರ್ಘಕಾಲಿಕ ಹೂಡಿಕೆಗಳು ಅಷ್ಟೊಂದು ಇಷ್ಟ ಇರೋದಿಲ್ಲ. ಇವರಿಗೆ ಏನಿದ್ರೂ ಕೂಡ ಅಲ್ಪಕಾಲಿಕ ಹೂಡಿಕೆ ಬೇಕು. ಇದೇ ಇವರ ಸರಳ ಮಂತ್ರ. ಅಲ್ಪಕಾಲಿಕೆಯ ಹೂಡಿಕೆ ಹಾಗೂ ಹೆಚ್ಚು ಹಣವನ್ನು ಗಳಿಸುವುದು ಇವರ ಒಂದು ಸರಳ ಮಂತ್ರ ಕೂಡ ಆಗಿರುತ್ತೆ. ನಿಮ್ಮ ಐಡಿಯಾಗಳನ್ನ ಬೇರೆಯವರ ಮೇಲೆ ಹೇರಬೇಡಿ. ಸುಳ್ಳು ಭರವಸೆಯನ್ನು ಕೂಡ ನೀವು ಯಾರಿಗೂ ಕೊಡ್ಲಿಕ್ಕೆ ಹೋಗಬೇಡಿ. ಆಮೇಲೆ ಕಣ್ಮುಚ್ಚಿ ಯಾರನ್ನು ಕೂಡ ಅತಿಯಾಗಿ ನಂಬಲಿಕ್ಕೆ ಹೋಗಬೇಡಿ. ತಕ್ಷಣಕ್ಕೆ ನಿಮ್ಮಲ್ಲಿರೋ ವಸ್ತುಗಳನ್ನು ಇನ್ನೊಬ್ಬರ ಮೇಲೆ ಇನ್ನೊಬ್ಬರಿಗೆ ಕೊಡೋದಾಗ್ಲಿ ಈ ರೀತಿಯಾಗಿ ನೀವು ಮಾಡಬೇಡಿ. ಇದು ಒಂದು ಒಳ್ಳೆಯ ಸಲಹೆ ಕೂಡ ಹೌದು. ಅದೃಷ್ಟ ದಿಕ್ಕು ಅಂದ್ರೆ ಒಳ್ಳೆಯ ದಿಕ್ಕು ಉತ್ತರ ದಿಕ್ಕು ಅಂತ ಹೇಳ್ತಾ, ನನ್ನ ಚಾನೆಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಖ್ಯೆ 6ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.